ಇವತ್ತು ನಾನು ನಮ್ಮ ಮನೆಯಲ್ಲಿ ರಾಗಿ ಮಸಾಲೆ ದೋಸೆ, ಕಾಯಿ ಚಟ್ನಿ, ಎಲೆಕೋಸಿನ ಪಲ್ಯದ ಜೊತೆ ಸೊಗಸಾಗಿರೋ ಮಾವಿನ ಹಣ್ಣಿಂದು ಸೀಕರಣೆ ಮಾಡಿದ್ದೀನಿ. ತುಂಬ ರುಚಿಯಾಗಿತ್ತು. ಗರಿ ಗರಿಯಾದ ರಾಗಿ ಮಸಾಲೆ ದೋಸೆ ಜೊತೆ ತಿನ್ನಲಿಕ್ಕೆ ಎಲೆಕೋಸಿನ ಪಲ್ಯ ಅಥವಾ ಸೊಪ್ಪಿನ ಪಲ್ಯದ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಮಾವಿನ ಹಣ್ಣಿಂದು ಸೀಸನ್ ಆಗಿರೋದ್ರಿಂದ ಇವತ್ತು ಮಾವಿನ ಹಣ್ಣಿನ ಸೀಕರಣೆನೂ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಒಂದು ಪಾತ್ರೆಗೆ ಐವತ್ತು ಗ್ರಾಮ್ನಷ್ಟು ಉದ್ದಿನಬೇಳೆ ಹಾಕ್ತಿದ್ದೀನಿ. ಈ ಲೋಟ ಐವತ್ತು ಗ್ರಾಮ್ ಉದ್ದಿನಬೇಳೆ ಹಿಡಿಯುತ್ತೆ. ಈಗ ಈ ಲೋಟಕ್ಕೆ ಒಂದು ಟೀ ಸ್ಪೂನ್ನಷ್ಟು ತೊಗರಿಬೇಳೆ, ಒಂದು ಟೀ ಸ್ಪೂನ್ನಷ್ಟು ಮೆಂತ್ಯ, ಒಂದು ಟೀ ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ನಷ್ಟು ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಎರಡು ಟೀ ಸ್ಪೂನ್ನಷ್ಟು ಸಬ್ಬಕ್ಕಿ, ಎರಡು ಸ್ಪೂನು ಗಟ್ಟಿ ಅವಲಕ್ಕಿ ಹಾಕ್ತಿದ್ದೀನಿ. ಗಟ್ಟಿ ಅವಲಕ್ಕಿ ಇಲ್ಲ ಅಂದರೆ ಪೇಪರ್ ಅವಲಕ್ಕಿ ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿ ಹಾಕ್ಬೋದು. ಎಲ್ಲ ಸೇರಿ ಒಂದು ಮುಕ್ಕಾಲು ಲೋಟದಷ್ಟಾಯಿತು. ಅದನ್ನು ಈ ಉದ್ದಿನ ಬೇಳೆ ಒಳಗಡೆನೆ ಹಾಕ್ತಿದ್ದೀನಿ. ನಾನಿವತ್ತು ತೋರಿಸ್ತಿರೋ ಅಳತೆಯಲ್ಲಿ ಸುಮಾರು ಒಂದು ಹತ್ತು ದೋಸೆ ಆಗುತ್ತೆ. ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ತೊಳೆದು ಅದು ನೆನೆಲಿಕ್ಕೆ ಬೇಕಾದಷ್ಟು ನೀರು ಹಾಕಿ ನಾಲ್ಕರಿಂದ ಆರು ಗಂಟೆಯಷ್ಟು ನೆನೆಲಿಕ್ಕೆ ಇದನ್ನು ಬಿಡ್ತಾಯಿದ್ದೀನಿ. ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಕ್ಕೆ ರುಬ್ಬಬೇಕು. ನಾನು ರುಬ್ಬಲಿಕ್ಕೆ ಉದ್ದಿನಬೇಳೆ ನೆನೆಸಿದ್ದೀನಲ್ಲ, ಅದೇ ನೀರನ್ನು ಉಪಯೋಗಿಸ್ತೀನಿ. ರುಬ್ಬಲಿಕ್ಕೆ ಎಷ್ಟು ಬೇಕೋ ಅಷ್ಟಷ್ಟೇ ನೀರು ಹಾಕ್ಕೊಂಡು ಇದನ್ನೆಲ್ಲ ತುಂಬ ನುಣ್ಣಕ್ಕೆ ರುಬ್ತಾ ಇದ್ದೀನಿ. ಉದ್ದಿನಬೇಳೆನ ಅಳತೆ ಮಾಡ್ಕೊಂಡಿದ್ನಲ್ಲ, ಅದೇ ಲೋಟದಲ್ಲಿ ನಾಲ್ಕು ಲೋಟದಷ್ಟು ರಾಗಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ತಿದ್ದೀನಿ. ಈಗ ಈ ರಾಗಿ ಹಿಟ್ಟಿಗೆ ರುಬ್ಬಿದ್ದೀನಲ್ಲ ಉದ್ದಿನಬೇಳೆ, ಅದನ್ನು ಹಾಕ್ತಾಯಿದ್ದೀನಿ. ರಾಗಿ ಹಿಟ್ಟು ಮತ್ತು ಉದ್ದಿನಬೇಳೆನ ಚೆನ್ನಾಗಿ ಮಿಶ್ರ ಮಾಡಬೇಕು. ರಾಗಿ ಹಿಟ್ಟು ಗಂಟಾಗಬಾರ್ದು, ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಧಾನವಾಗಿ ಚೆನ್ನಾಗಿ ಕಲಿಸ್ಬೇಕು. ಈ ದೋಸೆ, ಇಡ್ಲಿ ಇದೆಲ್ಲದನ್ನು ನಾವು ಸೌಟ್ನಲ್ಲಿ ಎಷ್ಟೇ ಸಾರಿ ಮಿಶ್ರ ಮಾಡಿದ್ರೂ ಅದು ಚೆನ್ನಾಗಿ ಹೊಂದ್ಕೊಳಲ್ಲ. ಚೆನ್ನಾಗಿ ಕೈನಲ್ಲಿ ಕಲಸಿದ್ರಷ್ಟೇ ಅದು ಒಳ್ಳೆ ಉದುಗ್ ಬರೋದು. ಹಾಗಾಗಿ ಒಂದು ಸಾರಿ ಕೈನಲ್ಲಿ ಚೆನ್ನಾಗಿ ಮಿಶ್ರ ಮಾಡಿ ಕಲಸಿಟ್ರೆ ಬೆಳಗ್ಗೆ ಎದ್ದಾಗ ದೋಸೆ, ಇಡ್ಲಿ ಸರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಮಿಶ್ರ ಆಗಿದೆ. ಇದಕ್ಕೆ ಉಪ್ಪು ಏನೂ ಹಾಕಲ್ಲ, ಈಗಲೇ ಬೆಳಗ್ಗೆ ಎದ್ದಾಗ ಹಾಕ್ತೀನಿ. ಇದು ಚೆನ್ನಾಗಿ ಉದುಗ್ ಬರಲಿ ಅಂತೇಳಿ ಬಾಯಿ ಮುಚ್ಚಿ ಇಡ್ತಾಯಿದ್ದೀನಿ. ಸುಮಾರು ಹತ್ತರಿಂದ ಹನ್ನೆರಡು ಗಂಟೆ ತನಕ ಈ ಹಿಟ್ಟು ಚೆನ್ನಾಗಿ ನೆನೆಬೇಕು. ರುಬ್ಬಿಟ್ಟು ಹನ್ನೆರಡು ಗಂಟೆ ಆಗಿದೆ, ಚೆನ್ನಾಗಿ ಉದುಗ್ ಬಂದಿದೆ. ಇದನ್ನೊಂದು ಸಾರಿ ಚೆನ್ನಾಗಿ ಮಿಶ್ರ ಮಾಡಬೇಕು.
ಈಗ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಉಪ್ಪು ನಿಮ್ಮ ರುಚಿಗೆ ನೋಡಿ ಹಾಕ್ಕೋಬೋದು. ಈ ಹಿಟ್ಟಿಗೆ ಅರ್ಧ ಸ್ಪೂನ್ನಷ್ಟು ಸಾಕು, ಹಾಗಾಗಿ ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಶ್ರ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸಕ್ಕರೆ ಮತ್ತು ಉಪ್ಪು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಒಳ್ಳೆ ಮಾವಿನ ಹಣ್ಣಿದೆ, ಅದ್ರದ್ದು ಸೀಕರಣೆ ಮಾಡ್ತೀನಿ. ಒಂದು ಎರಡು ಉಂಡೆ ಬೆಲ್ಲನ ಸ್ವಲ್ಪ ಜಜ್ಜಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಕಾಯ್ಲಿಕ್ಕಿಟ್ಟಿದ್ದೀನಿ. ಎರಡು ಮಾವಿನ ಹಣ್ಣಿಂದು ಪಲ್ಪ್ ತೆಗೆದು ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ. ನೋಡಿ, ಇದನ್ನು ತುಂಬ ನೈಸಾಗಿ ಮಾಡಿಲ್ಲ, ಹಾಗೆ ಆ ಪಲ್ಪ್ ಹಂಗಂಗೆ ಇದೆ, ಇಷ್ಟಿರಬೇಕು. ತುಂಬ ನೈಸ್ ಮಾಡಿದ್ರೆ ಚೆನ್ನಾಗಿರಲ್ಲ. ಬೆಲ್ಲ ಕಾದು ಕರಗಿದ ಮೇಲೆ, ಅಂದರೆ ಪಾಕ ಬರೋದೇನು ಬೇಡ, ಅದನ್ನು ಇದರೊಳಗಡೆ ಸೋಸ್ತಾ ಇದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಸೋಸ್ಕೊಂಡು ಚೆನ್ನಾಗಿ ಮಿಶ್ರ ಮಾಡಬೇಕು. ಈ ಥರ ಮಾವಿನ ಹಣ್ಣಿನ ಸೀಕರಣೆಗೆಲ್ಲ ಬೆಲ್ಲನ ಸೋಸ್ ಹಾಕಿದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಕಲ್ಲಿನ ಅಂಶ ಇದ್ದರೆ ತಿನ್ಬೇಕಾದ್ರೆ ಸಿಕ್ಕತ್ತೆ. ನೋಡಿ, ಮಾವಿನಹಣ್ಣು ಮತ್ತು ಬೆಲ್ಲದ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಏಲಕ್ಕಿ ಪುಡಿ ಏನೂ ಹಾಕ್ತಿಲ್ಲ. ನನಗೆ ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಪ್ಯೂರ್ ಆ ಮಾವಿನ ಹಣ್ಣಿಂದು ಸುವಾಸನೆ ಕಡಿಮೆ ಆಗಿಬಿಡುತ್ತೆ. ಅದ್ರ ಟೇಸ್ಟಲ್ಲಿ ಏನೋ ಏಲಕ್ಕಿ ಎಕ್ಸ್ಟ್ರಾ ಬಂದಂಗೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಏಲಕ್ಕಿ ಹಾಕಲ್ಲ, ನೀವು ಬೇಕು ಅಂದರೆ ಏಲಕ್ಕಿ ಉಪಯೋಗಿಸ್ಬೋದು. ದೋಸೆ ಹೆಂಚನ್ನು ಕಾಯ್ಲಿಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸಾರಿ ಅದನ್ನು ಈರುಳ್ಳಿನಲ್ಲಿ ಚೆನ್ನಾಗಿ ಉಜ್ಜಬೇಕು. ಕೆಲವ್ರಿಗೆ ಈ ದೋಸೆ ಹಂಚಿನ ಮೇಲೆ ನೀರು ಯಾಕಪ್ಪ ಹಾಕ್ತಾರೆ ಅಂತ ಗೊತ್ತಿರಲ್ಲ, ಅವ್ರಿಗೋಸ್ಕರ ಹೇಳ್ತಿದ್ದೀನಿ. ಈ ಹಂಚಿನ ಮೇಲೆ ಎಣ್ಣೆ ಹಚ್ಚಿರ್ತೀವಲ್ಲ, ಆ ಎಣ್ಣೆಗೇ ನಾವು ದೋಸೆನ ಹಿಟ್ಟು ಹಾಕಿದರೆ ಆ ಸೌಟ್ಗೆ ಹಿಟ್ಟು ಹಾಗೆ ಅಂಟ್ಕೊಂಡು ಅಂಟ್ಕೊಂಡು ಬರ್ತಾ ಇರುತ್ತೆ, ಹಂಚಿನ ಮೇಲೆ ಹಿಟ್ಟು ನಿಲ್ಲಲ್ಲ. ಈ ನೀರು ಹಾಕಿದರೆ ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಹಾರೋಗ್ಬಿಡುತ್ತೆ. ಆಗ ನೀವು ಹಿಟ್ಟು ಹಾಕಿದರೆ ನೀಟಾಗಿ ನಮಗೆ ತೆಳುವು, ಎಷ್ಟು ತೆಳುವು ಬೇಕಾದರೂ ಅಷ್ಟು ತೆಳುವಾಗಿ ದೋಸೆ ಹಾಕ್ಬೋದು. ಈಗ ಒಂದು ಸೌಟು ಹಿಟ್ಟು ತೊಗೊಂಡು ನಿಧಾನವಾಗಿ ಕಾವಲಿ ಮೇಲೆ ದೋಸೆನ ಸವರ್ತಾ ಬರಬೇಕು. ಇದು ಮೊದಲನೇ ಸಾರಿ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದು ಸ್ವಲ್ಪ ಬಿಡ್ತಾ ಬಿಡ್ತಾ ರೂಢಿ ಆದರೆ ಎಷ್ಟು ತೆಳುಗೆ ಬೇಕಾದ್ರೂ ದೋಸೆ ಬಿಡ್ಬೋದು. ಅದಕ್ಕೆ ಕಾವಲಿ ಅಂದರೆ ಅಂಚು ಹದವಾಗಿರ್ಬೇಕು ಅಷ್ಟೇ. ಇದಕ್ಕೆ ಬೇಕಾಗಿರೋವಷ್ಟು ಎಣ್ಣೆ ಮತ್ತು ಸ್ವಲ್ಪ ಬೆಣ್ಣೆ ಹಾಕ್ತಿದ್ದೀನಿ. ನಮ್ಮ ಮನೆಯಲ್ಲಿ ಬೆಣ್ಣೆ ಹಾಕಿದ ದೋಸೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಬೆಣ್ಣೆ ಯೂಸ್ ಮಾಡ್ತಿದ್ದೀನಿ. ತುಪ್ಪ ಹಾಕಿದ್ರೂ ಈ ದೋಸೆ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಮೊದಲನೇ ದೋಸೆ ಸ್ವಲ್ಪ ಹಂಚಿಂದ ಬಿಟ್ಟು ಏಳಲ್ಲ, ಆವಾಗ ಒಂದು ದೋಸೆ ಹಾಳಾದರೂ ಪರವಾಗಿಲ್ಲ, ಮೊದಲನೇ ದೋಸೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಣ್ಣದಾಗಿ ದೋಸೆ ಬಿಟ್ಟು ಅದು ತೆಗೆದು ವೇಸ್ಟ್ ಆದರೂ ಪರವಾಗಿಲ್ಲ ಅಂತೇಳಿ ಎರಡನೇ ದೋಸೆಯಿಂದ ನಿಧಾನವಾಗಿ ನೀಟಾಗಿ ಮಾಡ್ಕೊಳ್ರಿ, ಚೆನ್ನಾಗಿ ಬರುತ್ತೆ. ನೋಡಿ, ದೋಸೆ ತಿರುವಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸೋದಷ್ಟೇ ಅಲ್ಲ, ತುಂಬ ಟೇಸ್ಟಾಗೂ ಇರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡ್ಬೋದು. ದೋಸೆ ಜೊತೆ ಮಾವಿನ ಹಣ್ಣಿನ ಸೀಕರಣೆ ಅದ್ಭುತವಾದ ಕಾಂಬಿನೇಷನ್ನು. ಅಕ್ಕಿ ದೋಸೆ ಅಷ್ಟೇ ಕ್ರಿಸ್ಪಿಯಾಗಿ ಮತ್ತು ಸ್ಮೂತಾಗೂ ಇರುತ್ತೆ ಈ ದೋಸೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಬಿ ಪಿ ಶುಗರ್ ಇರೋರಿಗೆ, ಡಯಟ್ನವ್ರಿಗೆ ತುಂಬ ಒಳ್ಳೆಯದು. ಎಣ್ಣೆ ಬೆಣ್ಣೆ ಕಡಿಮೆ ಉಪಯೋಗಿಸ್ಬೇಕು ಅಷ್ಟೇ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎರಡೂ ಕಡೆಯೂ ಬೆಂದಿದೆ, ದೋಸೆ ಅದ್ಭುತವಾಗಿದೆ. ಈಗ ಇದನ್ನು ನಿಮ್ಗೆ ಇಷ್ಟವಾದ ಚಟ್ನಿ ಪಲ್ಯ ಜೊತೆ ಸರ್ವ್ ಮಾಡ್ಬೋದು. ನಾವಿವತ್ತು ಮಾವಿನ ಹಣ್ಣಿನ ಸೀಕರಣೆ, ಎಲೆಕೋಸಿನ ಪಲ್ಯ ಮತ್ತು ಚಟ್ನಿ ಜೊತೆ ತಿಂದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯವಾದ ರೆಸಿಪಿ, ಖಂಡಿತ ಟ್ರೈ ಮಾಡಿ. ನಮಸ್ತೆ.